ನಾನಾಗ ಈ ಥಾಮಸ್ ನಾಸ್ಟ್ ಇವನು father of American political cartooning, ನಾನು ಇಂಡಿಯನ್ ಅಂತ ಹೇಳಿದೆ. ಹಾಗೆ ಜೆ ಇನ್ನೊಂದು ಕಡೆ ಸಹ ನಾನು ಇಂಡಿಯನ್ ಇಂಡಿಯನ್ ಅಂತ ಹೇಳಿದ್ದೇನೆ, ಅಲ್ಲಿ ನೀವು ತಿದ್ದಿಕೊಳ್ಬೇಕು, ಅದು ಇಂಡಿಯನ್ ಅಲ್ಲ, ಅಲ್ಲಿ ಇಂಡಿಯನ್ ಪ್ರಸ್ತಾಪ ಇಲ್ಲ ನಾನು ಹೇಳಿದಾಗ ಇದರಲ್ಲಿ ಆಯಾ ದೇಶಗಳಲ್ಲಿ. ಇದು ಒಂದು ಇದನ್ನು ನನಗೆ ಪ ಬಿ ವಿ ರಾಮಮೂರ್ತಿಯವರೊಂದು ಲೇಖನ ಬರೆದ ನೆನಪು, ಅದರಲ್ಲಿ ಇದರಲ್ಲಿ ವ್ಯಂಗ್ಯ ಚಿತ್ರವನ್ನು ಪ್ರಸ್ತಾಪಿಸಿದ ನೆನಪು ನನಗೆ. ನೋಡಿ, ಇದು ನಿಮಗೆ ನಮ್ಮ ಈಗಿನ ತಮಿಳುನಾಡಿನ ಮುಖ್ಯಮಂತ್ರಿ ಹೇಗೆ ಅವರ ಕೋಟ್ ಕಾಲರ್ ಹೇಗೆ ಇದು ಮಾಡಿದ್ದಾರೆ, ಇವರನ್ನು ತಗೊಂಡು ತಗೊಂಡ್ರೆ ಗೊತ್ತಿಲ್ಲ, ಕಾಲರ್ ಹೇಗೆ ದಪ್ಪ ಇದೆ, ಇವರನ್ನು ಮುಳಿಸಿ ಮಾಡುವ ಈ ಶೈಲಿ ಈಗಿನ ನಮ್ಮ ಮಾಡರ್ನ್ ನಮ್ಮನೆ ಈಗಿನ ವ್ಯಂಗ್ಯ ಚಿತ್ರಗಾರರು ನೀವು ನಮ್ಮ ಸ್ಟಾಲಿನ್ ಇದರ ಅವರ ಕಾಲರನ್ನು ನೀವು ದಪ್ಪದಲ್ಲಿ ಮಾಡಿದ್ದು ನೀವು ಚಿತ್ರವನ್ನು ಗಮನಿಸಿರ್ಬೋದು. ಈಗ ಇಲ್ಲಿ ಸಹ ಇದನ್ನು ನನ್ನ ನೆನಪಿಗೆ ಬರ್ತದೆ ಈ ಚಿತ್ರ. ಕ್ರಿಕೆಟ್ ಸಹ ಇದು Indian cricket portrait by app Vanity Fair ಸಹ ಇದೆ, ಇಂಗ್ಲೆಂಡ್ ಅಗೇನ್ಸ್ಟ್ ಇಂಗ್ಲೆಂಡ್. ನೋಡಿ, ಇದು ಫ್ರೆಂಚ್ ಫ್ರೆಂಚಿನವರ ಚಿತ್ರಗಳಲ್ಲಿ ಹೆಚ್ಚು ಲಾ ಒಂದು ಲಾವಣ್ಯ ಅಥವಾ ಒಂದು ಹೆಂಗಸರ ಚಿತ್ರಗಳಿಗೆಲ್ಲ ತುಂಬ ಒಂದು ಫ್ಯಾಷನಿನ ಒಂದು ಸಂಪರ್ಕವೂ ಇದೆ. ಫ್ಯಾಷನ್ ಫೋಟೋಗ್ರಫಿಗೂ ಅವರ ವ್ಯಂಗ್ಯ ಚಿತ್ರಗಳಿಗೂ ಸಂಬಂಧ ಇದ್ದ ಕಾಣ್ತದೆ. ವಿದೇಶದಲ್ಲಿ ಮುಖ್ಯವಾಗಿ ಅಮೇರಿಕನ್ ಕಾರ್ಟೂನಿಸ್ಟಲ್ಲಿ ನೋಡ್ರು, ಅವರು ಇಂಥ ಚಿತ್ರಗಳನ್ನೆಲ್ಲ ಹೆಚ್ಚು ಫೋಕಸ್ ಮಾಡಿ ಬರೀತಾರೆ. ನೀವು ವ್ಯಂಗ್ಯ, ನೀವು ಈಗ ಈಗಿನ ಡೊನಾಲ್ಡ್ ಟ್ರಂಪನ್ನೆಲ್ಲ ಇಂಥ ಭಾಗಗಳನ್ನೆಲ್ಲ ತೋರಿಸಿ ಚಿತ್ರ ಬರೀತಾರೆ. ನಮ್ಮ ದೇಶದಲ್ಲಿ ಅಂಥದಕ್ಕೆ ಅವಕಾಶ ಇಲ್ಲ. ಅಮೇರಿಕನ್ ಕಾರ್ಟೂನಿಸ್ಟ್ಗಳು ಇಂಥ ಟೆಕ್ನಿಕ್ಗಳನ್ನು ಯೂಸ್ ಮಾಡ್ತಾರೆ.
ಮುಖ್ಯವಾಗಿ ನೀವು ಒಂದು ಟೆಡಿ ಬೇರ್ ಅಂತ ನೋಡಿರ್ಬೋದು ನಮ್ಮ ಇದು. ಇದು ನಿಜವಾಗಿ ಒಂದು ವ್ಯಂಗ್ಯ ಚಿತ್ರಗಾರನ ಒಂದು ಕಲ್ಪನೆಯ ಕೂಸು. ಇದು ಒಬ್ಬರು ಅಮೇರಿಕನ್ ಕಾರ್ಟೂನಿಸ್ಟ್, ಕೆಂಟಕಿ ಬಾರ್ನ್. ಇವರು ಡ್ರಾಫ್ಟ್ಮನ್ ಇನ್ ಪೋಸ್ಟಲ್ ಸರ್ವೀಸಲ್ಲಿ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ಇರ್ತಾರೆ. ಆಮೇಲೆ ಇವರು ವಾಷಿಂಗ್ ಈವ್ನಿಂಗ್ ಪೋಸ್ಟಲ್ಲಿ ಸೇರ್ತಾರೆ. ಆಗ ನೈನ್ಟೀನ್ ಝೀರೋ ಟೂ ಅಂದರೆ ಸಾವಿರದ ಒಂಬೈನೂರ ಎರಡರಲ್ಲಿ ಫ್ರೆ ಪ್ರೆಸಿಡೆಂಟ್ ರೂಸ್ವೆಲ್ಟ್ ಒಂದು ಅವನು ಒಂದು ಪ್ರ ಒಂದು ಬೇಟೆಗೆ ಹೋದಾಗ ಒಂದು ಕರಡಿ ಮರಿ ಸಿಗುತ್ತೆ. ಅದನ್ನು ಕೊಲ್ಲಿಕ್ಕೆ ಅವನು ಹಂಜಿ ಹಿಂಜರಿತಾನೆ. ಅದರನ್ನು ಫೋಕಸ್ ಮಾಡಿ ಈ ವ್ಯಂಗ್ಯ ಚಿತ್ರಗಾರ ಈ ಟೆಡಿ ಬೇರ್ ಅಂತ ನಾವು teddy bear which becomes not only the artist trademark but big name given the best loved children toy across the world. ವ್ಯಂಗ್ಯ ಚಿತ್ರಗಾರನ ಒಂದು ಕಲ್ಪನೆಯಿಂದ ಒಂದು ಆಟಿಕೆ ಟೆಡಿ ಬೇರ್ ಹೇಗೆ ಕೊಡುಗೆ ಕೊಟ್ಟಿತು ಎಂಬುದನ್ನು ಈ ವ್ಯಂಗ್ಯಚಿತ್ರ ಇತಿಹಾಸದಿಂದ ನೋಡ್ಬೋದು. ಇದು ನೈನ್ಟೀನ್ ಸಿಕ್ಸ್ಟಿ ನೈನಿಂದ ಇದ್ದ ವ್ಯಂಗ್ಯಚಿತ್ರ. ಇವನು ಅಮೇರಿಕನ್. ಈ ಮೂ ಆಮೇಲೆ ಅವನು ವಾಷಿಂಗ್ಟನ್ ಈವ್ನಿಂಗ್ ಸ್ಟಾರ್ಗೆ ಹೋಗ್ತಾನೆ, ಚೀಫ್ ಎಡಿಟ್ ಎಡಿಟೋರಿಯಲ್ ಕಾರ್ಟೂನಿಸ್ಟ್ ಆಗ್ತಾರೆ. ಇವನಿಗೆ ಪುಲಿಟ್ಜರ್ ಪ್ರೈಸ್ ಸಿಗುತ್ತೆ. ನಮ್ಮಲ್ಲಿ ಹಲವಾರು ಜನರಿಗೆ ಪುಲಿಟ್ಜರ್ ಪ್ರೈಸು ಪುಲಿಟ್ಜರ್ ಪ್ರೈಸ್ ಸಿಗುತ್ತೆ ಅಂತ ಹೇಳ್ತಾರೆ. ಆದರೆ ಪುಲಿಟ್ಜರ್ ಪ್ರೈಸ್ ಸಿಕ್ಕಬೇಕಾದ್ರೆ ಅವನು ಅಮೇರಿಕನ್ ಆಗಿರಬೇಕು. ಆದ ಕಾರಣ ಯಾರಿಗೂ ಸಿಕ್ಕಿಲ್ಲ ಬೇರೆಯವರಿಗೆಲ್ಲ. ಇದು ಒಂದು ತಮಾಷೆ ವಿಷಯ. ಆಮೇಲೆ ಪುಲಿಟ್ಜರ್ ಪ್ರೈಸು ಪುಲಿಟ್ಜರ್ ಪ್ರೈಸ್ ಅಂತ ಹೇಳ್ತಾರೆ. ಇದಕ್ಕೂ ಇವನು James T Berryman, Cliff Berryman nineteen eighty seven ಇದು. ಆಗ ಮುದ್ರಣ ತಂತ್ರಜ್ಞಾನ ನೋಡಿ, ಒಳ ಒಳಗಡೆ ಮಧ್ಯ ಮಧ್ಯ ಪುಟದಲ್ಲಿ ಮಾತ್ರ ಸೇರಿಸಿ. ಈಗ ನಮ್ಮ ಮುದ್ರಣ ತಂತ್ರಜ್ಞಾನ ಪ್ರಕಾರ ಪ್ರತಿ ಪುಟ ಕಲರಲ್ಲಿ ಪ್ರಿಂಟ್ ಮಾಡಬೇಕು. ಆಗ ನೈನ್ಟೀನ್ ಏಯ್ಟಿ ಒನ್ನಲ್ಲಿ ಜೆ ಹಾಂಗ್ಕಾಂಗಲ್ಲಿ ಪ್ರಿಂಟಿನಲ್ಲಿ ಮಧ್ಯ ಮಧ್ಯದಲ್ಲಿ ಕಲರ್ ಚಿತ್ರಗಳನ್ನು ಕೂಡಿಸಿದ್ದಾರೆ.
ಇದೆಲ್ಲ ಸ್ವಲ್ಪ ನಿಮ್ಮ ಮಾಡರ್ನ್ ಪೇಂಟಿಂಗ್ನ ಪ್ರಭಾವ ಇದ್ದಾಗ ಕಾಣ್ತದೆ ಇದರಲ್ಲ. ಕಣ್ಣಿನ ಮುಖ ಆಚೆ ಈಚೆ ಕಾಣೋದು, ನಿಮ್ಮ ಮುಖ್ಯವಾಗಿ ಪ್ಯಾಬ್ಲೋ ಪಿಕಾಸೋ ಇದೆಲ್ಲ ಪ್ರಭಾವ ಇದ್ದಾಗ ಕಾಣ್ತದೆ. ಮುಖ್ಯವಾಗಿ ಇವರೆಲ್ಲ ಚಿತ್ರಗಾರರಿಗಿಂತ ಇವರು ಮುಖ್ಯವಾಗಿ ಆರ್ಟಿಸ್ಟ್ಗಳು. ಇವರೆಲ್ಲ ನಮ್ಮ ಆರ್ಟಿಸ್ಟ್ಗಳೇ ಕಾರ್ಟೂನಿಸ್ಟ್ ಇದ್ದಾಗೆ ಮಾಡಿದ ಚಿತ್ರಗಳು ಇವರೆಲ್ಲ. ಇದು ಒಂದು ಶೈಲಿ.